ಇಂದಿನ ಸಂಚಿಕೆಯಲ್ಲಿ ನಾವು ಈ ಗ್ಲೋ ಸ್ಕಿನ್, ಇದು ತುಂಬ Acne ಇರುತ್ತೆ. Acne ಇರೋರಿಗೆ ನಾವು ಆಲ್ರೆಡಿ ನೋಡ್ತೀವಿ, ಅವ್ರಿಗೆ ಆಲ್ರೆಡಿ ಆಯಿಲಿ ಸ್ಕಿನ್ ಇರುತ್ತೆ, ಓಪನ್ ಪೋರ್ಸ್ ಇರುತ್ತೆ, ಮುಖ ತುಂಬ ಡಲ್ ಆಗಿರೋಂಗೆ ಕಾಣಿಸುತ್ತೆ. ಇವ್ರಿಗೆ ಓಪನ್ ಪೋರ್ಸ್ ಇರೋದ್ರಿಂದ ಬೇಗ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಕೂಡ ಬರ್ತಿರುತ್ತೆ. ಅದ್ರ ಜೊತೆಗೆ ಆಕ್ನಿಗಳು ಬಂದು ಬಂದು ಮುಖದಲ್ಲಿ ಏನಾಗುತ್ತೆ, ಅಲ್ಲಲ್ಲೇ ಕಪ್ಪು ಕಲೆಗಳು ಸ್ಟಾರ್ಟ್ ಆಗಿರುತ್ತೆ. ಇಂಥವ್ರಿಗೆ ನಾವು ಮನೇಲೇ ಏನು ಮಾಡ್ಬೋದು, ಇಂಥವ್ರು ಏನು ಮಾಡಬೇಕಾಗತ್ತೆ, ಈ ಒಹೋಬಾ ಆಯಿಲ್ ಅಂತ ನಾವು ಹೇಳ್ತೀವಿ. ಈ ಒಹೋಬಾ ಆಯಿಲ್ ಸಹಾಯದಿಂದ ಈ ಮುಖದ ಮೇಲೆ ಆಗಿರುವಂಥ ಸ್ಕಾರ್ಸ್ ಅಥವಾ ಒಂದು ಮುಖಕ್ಕೆ ಗ್ಲೋ ಹೇಗೆ ತರ್ಬೋದು ಅನ್ನೋದನ್ನ ನೋಡೋಣ. ಇದಕ್ಕಾಗಿ ನಮಗೆ ಬೇಕಾಗಿರೋದು ಒಂದು ಸ್ಪೂನಷ್ಟು ಒಹೋಬಾ ಆಯಿಲು. ಇದಕ್ಕೆ ಮುಂಚೆ ನಾವು ಒಹೋಬಾ ಆಯಿಲ್ನ ಒಂದು ಹಾಫ್ ಕಪ್ ಒಹೋಬಾ ಆಯಿಲ್ನ ತಗೊಂಡು ಇದಕ್ಕೆ ಎಷ್ಟಿ ಮಧು ಅಥವಾ ಜ್ಯೇಷ್ಠ ಮಧು ಅಥವಾ ಲಿಕೋರೈಸ್ ನಾವೇನು ಹೇಳ್ತೀವಿ ಇದನ್ನ ಒಂದು ಸ್ವಲ್ಪ ಹಾಕ್ಬಿಟ್ಟು, ಮತ್ತೆ ವೆಟ್ರಿವೇರ್ ಈ ಬೇರ್ ಬರುತ್ತೆ, ನಿಮ್ ಗ್ರಂಥಿ ಅಂಗಡಿಗಳೆಲ್ಲ ಹೋಗಿ ಕೇಳಿದ್ರೆ ವೆಟ್ರಿವೇರ್ ಬೇರ್ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಇದು ಎರಡನ್ನೂ ನೀವು ಹಾಕಿ ಸ್ವಲ್ಪ ಹೊತ್ತು ಒಂದು ವಾರ ಬಿಸಿಲಲ್ಲಿ ಇಟ್ಟಿರಬೇಕು. ಈ ಬಿಸಿಲಲ್ಲಿ ಇನ್ಫ್ಯೂಸ್ಡ್ ಆಗಿರುವಂತಹ ಒಹೋಬಾ ಆಯಿಲ್ನ ನೀವು ತಗೊಂಡು ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ರೋಸ್ ವಾಟರು ಮತ್ತೆ ಒಂದು ಸ್ಪೂನಷ್ಟು ಗ್ಲಿಸರಿನು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಮನೇಲೇ ಒಂದು ಒಳ್ಳೆ ಗ್ಲೋ ಸೀರಮ್ ರೆಡಿ ಆಗುತ್ತೆ. ಯಾಕಂದ್ರೆ Acne ಸ್ಕಿನ್ ಇರೋರು ಕೊಬ್ಬರಿ ಎಣ್ಣೆ ಆಗಲಿ ಅಥವಾ ಬೇರೆ ಯಾವುದೇ ಒಂದು ಎಣ್ಣೆನ ಯೂಸ್ ಮಾಡಬಾರ್ದು. ನೀವು ಇದು ಎಣ್ಣೆ ಜಾಸ್ತಿ ಯೂಸ್ ಮಾಡಿದಷ್ಟು ಮುಖ ಇನ್ನೂ ಆಯಿಲಿ ಆಗಿ ಜಾಸ್ತಿ ಆಗುತ್ತೆ. ಆದ್ರಿಂದ ಈ ತುಂಬ Acne ಇರುವಂತಹ ಸ್ಕಿನ್ಗೆ ಒಂದು ಹೆಲ್ಪ್ ಆಗುವಂಥ ಒಂದು ಪ್ರಾಡಕ್ಟ್ ಅಂದರೆ ಒಹೋಬಾ ಆಯಿಲ್. ಒಹೋಬಾ ಆಯಿಲ್ ಬಿಟ್ಟು ಇದನ್ನ Acne ಸ್ಕಿನ್ ಇರೋರು ಬೇರೆ ಯಾವುದನ್ನು ನಾವು ಯೂಸ್ ಮಾಡೋಂಗಿಲ್ಲ. ಸೊ ಈ ಒಹೋಬಾ ಆಯಿಲ್ನ ನೀವು ಡೈಲಿ ರಾತ್ರಿ ಮಲಗುವಾಗ, ಅಂದರೆ ಈ ಒಂದು ಸೀರಮ್ ನೀವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀರಾ, ಇದನ್ನ ಒಂದು ಡ್ರಾಪ್ಲೆಟ್ಸಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನ ಡೈಲಿ ಮಲ್ಕೊಳ್ಳುವಾಗ ನಿಮ್ಮ ಮುಖನ ಡಬಲ್ ಕ್ಲೆನ್ಸ್ ಮಾಡಿ, ಅಂದರೆ ಪೂರ್ತಿ ಮೇಕಪ್ಪನ್ನು ತೆಗೆದು ಮತ್ತೆ ಇನ್ನೊಂದ್ಸಲ ಒಂದು ಕ್ಲೆನ್ಸರಿಂದ ಅಥವಾ ಫೋಮ್ ಕ್ಲೆನ್ಸರಿಂದ ನೀವು ಮುಖ ವಾಶ್ ಮಾಡಿದಾಗ ಅದು ತುಂಬ ಡೀಪ್ ಕ್ಲೀನ್ ಆಗುತ್ತೆ. ಡೀಪ್ ಕ್ಲೀನ್ ಆಗಿರುವಂಥ ಫೇಸ್ನ ನೀವು ನೀಟಾಗಿ ಪ್ಯಾಡ್ ಡ್ರೈ ಮಾಡಿ ಈ ಒಂದು ಸೀರಮ್ನ ಒಂದು 2-3 ಡ್ರಾಪ್ಸ್ ಚೆನ್ನಾಗಿ ಮುಖ ಕೈಗೆ ರಬ್ ಮಾಡಿ ನಿಮ್ಮ ಮುಖ ಕುತ್ತಿಗೆಗೆ ಫುಲ್ ಹಾಕಬೇಕಾಗತ್ತೆ. ಇದನ್ನ ಹಚ್ಚಿ ನೀವು ಮಸಾಜ್ ಏನು ಮಾಡೋದು ಬೇಡ, ಇದನ್ನ ಹಾಗೆ ಬಿಟ್ಟು ದಿನ ಬೆಳಗ್ಗೆ ಎದ್ದು ಕಡಲೆ ಹಿಟ್ಟಲ್ಲಿ ಮುಖ ತೊಳೆಯೋದ್ರಿಂದ ನಿಮ್ಗೆ ಇರುವಂಥ ಆಯಿಲ್ ಸ್ಕಿನ್ ಆಗಲಿ ಅಥವಾ ಡೆಡ್ ಸ್ಕಿನ್ ಆಗಲಿ ಅಥವಾ ನಮ್ಮ ಈ Acne ಸ್ಕಿನ್ನಲ್ಲಿ ನಾವು ಏನು ಪ್ರಾಬ್ಲಮ್ಸ್ ನೋಡ್ತೀವಿ, ಓಪನ್ ಪೋರ್ಸ್ ಇರ್ಬೋದು ಅಥವಾ ಒಂದು ಬೇಗ ಟ್ಯಾನ್ ಆಗುವಂಥದ್ದು ಇರ್ಬೋದು, ಇದೆಲ್ಲ ಕಾಲಕ್ರಮೇಣ ಅಂದರೆ ಒಂದು ವೀಕಲ್ಲಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಹಾಗೆ ಈ ಒಂದು ಓಪನ್ ಪೋರ್ಸ್ಗೆ ನಾವು ಏನು ಮಾಡ್ಬೋದು, ಆಲ್ರೆಡಿ ನನಗೆ Acne ಇದೆ, ನಂಗೆ ತುಂಬ ಓಪನ್ ಪೋರ್ಸ್ ಆಗೋಗಿದೆ, ಅದು ಶ್ರಿಂಕ್ ಆಗ್ತಾ ಇಲ್ಲ ಅಂತ ಅನ್ನೋರು ಗ್ರೀನ್ ಟೀ ಹೆಲ್ಪ್ನ ತಗೋಬೋದು. ನಮ್ಗೆ ಆಲ್ರೆಡಿ ಎಲ್ಲರ ಮನೇಲೂ ಗ್ರೀನ್ ಟೀ ಪೌಚ್ಗಳಿರೋದೇ ಇಲ್ಲ, ಗ್ರೀನ್ ಟೀ ಸಾಮಾನ್ಯ ಕುಡಿತಾನೆ ಇರ್ತೀವಿ. ಈ ಗ್ರೀನ್ ಟೀನ ಏನು ಮಾಡಬೇಕು, ಚೆನ್ನಾಗಿ ಇದನ್ನ ನೀರಲ್ಲಿ ಕುದಿಸ್ಬೇಕಾಗತ್ತೆ. ಇದ್ರ ಜೊತೆಗೆ ಸ್ವಲ್ಪ ಬೇವಿನ ಎಲೆಗಳನ್ನ ತಗೊಂಡು ಚೆನ್ನಾಗಿ ಕುದಿಸಿ ಇದನ್ನ ಐಸ್ ಟ್ರೇಯಲ್ಲಿ ಹಾಕಿಡ್ಬೇಕಾಗತ್ತೆ. ಐಸ್ ಟ್ರೇಯಲ್ಲಿ ಹಾಕಿ ಇದನ್ನ ಏನ್ ಮಾಡಬೇಕು, ದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ಮುಖ ತೊಳೆದು ಈ ಒಂದು ಎಲ್ಲೆಲ್ಲಿ ನಿಮ್ಗೆ ಮುಖದಲ್ಲಿ ಪೋರ್ಸ್ ಇದೆ ಅಂದ್ರೆ ಮೂಗಿನ ಸುತ್ತ ಇರ್ಬೋದು, ಅಥವಾ ನಿಮ್ಗೆ ಡಿಸ್ಕಲರೇಷನ್ ಇರ್ಬೋದು, ಅಥವಾ ಇಲ್ಲಿ ನಂಗೆ ಈಗ ತಾನೇ Acne ಸ್ಟಾರ್ಟ್ ಆಗ್ತಾ ಇದೆ ಅಂತ ಅನ್ನೋರು ಕೂಡ ಈ ಐಸ್ ಮಸಾಜ್ ಮಾಡೋದ್ರಿಂದ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಹಾಗೆ ಈ ಓಪನ್ ಪೋರ್ಸ್ಗಳೆಲ್ಲ ಕಾಲಕ್ರಮೇಣ ಶ್ರಿಂಕ್ ಆಗ್ತಾ ಬರುತ್ತೆ. ಮತ್ತೆ ಯಾರಿಗೆಲ್ಲ ಈ ಒಂದು ಅಸಿಟಿಕ್ ಅಂಶ ಮುಖಕ್ಕೆ ಹಚ್ಚಿದ್ರು ಸ್ವಲ್ಪ ಅಂದ್ರೆ Acne ಇದ್ದು ಸೆನ್ಸಿಟಿವ್ ಸ್ಕಿನ್ ಇಲ್ಲದೆ ಇರೋರು, ಆಯಿಲಿ ಸ್ಕಿನ್ ಇರೋರು ಈ ಫ್ರೀಸ್ ಅಂದ್ರೆ ಫ್ರೋಸನ್ ಟೊಮೆಟೊ ಕೂಡ ನೀವು ಯೂಸ್ ಮಾಡ್ಬೋದು. ಈ ಫ್ರೋಸನ್ ಟೊಮೆಟೊ ಮತ್ತೆ ಈ ಒಂದು ಕ್ಯುಕುಂಬರ್ನ ನೀವು ಪೇಸ್ಟ್ ಮಾಡಿ ಇಟ್ಕೋಬೇಕಾಗತ್ತೆ. ಅಂದ್ರೆ ಪಲ್ಪ್ನ ತಗೊಂಡು ಅಂದ್ರೆ ಸಿಪ್ಪೆ ಸಮೇತ ತಗೋಬೇಕಾಗತ್ತೆ. ಟೊಮೆಟೊನು ನೀವು ಸಿಪ್ಪೆ ಸಮೇತ ತಗೋಬೇಕಾಗತ್ತೆ, ಸೌತೆಕಾಯಿನೂ ಸಿಪ್ಪೆ ಸಮೇತ ತಗೋಬೇಕಾಗತ್ತೆ. ಸೌತೆಕಾಯಿಯಲ್ಲಿ ನಮ್ಗೆ ಗೊತ್ತಿರೋಂಗೆ ತುಂಬಾ ಒಂದು ಒಳ್ಳೆ ಆಸ್ಟ್ರಿಜೆಂಟ್ ಅಂಶ ಇದೆ. ಇದು ಮುಖ ಒಳ್ಳೆ ಗ್ಲೋ ಕೊಡೋದಲ್ಲದೆ ಏನ್ ಮಾಡತ್ತೆ, ಮುಖನ ಟೈಟನ್ ಮಾಡತ್ತೆ, ಸ್ಕಿನ್ ಪೋರ್ಸ್ನ ಟೈಟನ್ ಮಾಡತ್ತೆ, ಮತ್ತೆ ಮುಖಕ್ಕೆ ಒಂದು ಒಳ್ಳೆ ಫ್ರೆಶ್ ಲುಕ್ ಕೊಡತ್ತೆ. ನಮ್ಗೆ ಇವಾಗ ತುಂಬಾ ಕೆಲಸ ಮಾಡಿರ್ತೀವಿ, ಸ್ಟ್ರೆಸ್ ಆಗಿರ್ತೀವಿ, ಮತ್ತೆ ಬೆಳಗ್ಗೆ ಎದ್ದು ಎಲ್ಲೋ ಫಂಕ್ಷನ್ಗೆ ಹೋಗ್ಬೇಕಾಗತ್ತೆ ಅಥವಾ ಏನೋ ಈವೆಂಟ್ಸ್ ಇರುತ್ತೆ, ಬಟ್ ಮುಖ ಮಾತ್ರ ತುಂಬಾ ಡಲ್ ಆಗಿ ಪಫಿನೆಸ್ ಕಾಣಿಸುತ್ತೆ, ಐ ಎಲ್ಲ ಕಣ್ಣೆಲ್ಲ ತುಂಬಾ ಒಂದು ಸೋತೋದಂಗೆ ಕಾಣಿಸ್ತಿರತ್ತೆ. ಇಂಥವ್ರು ಕೂಡ ಈ ಒಂದು ಫ್ರೋಸನ್ ಏನು ನಾವು ಪೇಸ್ಟ್ ನಾನು ಹೇಳ್ತಾ ಇದ್ದೀನಿ, ಇದನ್ನ ಮುಖಕ್ಕೆ ನಾವು ಡೈಲಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮುಖ ಒಳ್ಳೆ ಗ್ಲೋ ಕೊಡತ್ತೆ, ಫ್ರೆಶ್ ಅಪ್ ಲುಕ್ ಕೊಡತ್ತೆ. ಮತ್ತೆ ಈ ಏನು ಓಪನ್ ಪೋರ್ಸ್ ಇರುತ್ತೆ ಇದನ್ನೆಲ್ಲ ಟೈಟನ್ ಮಾಡಿ ನಿಮ್ಗೊಂದು ಒಳ್ಳೆ ಆಸ್ಟ್ರಿಜೆಂಟ್ ಎಫೆಕ್ಟ್ ಕೊಡುತ್ತೆ. ಆಸ್ಟ್ರಿಜೆಂಟ್ ಏನ್ ಮಾಡತ್ತೆ ಅಂದ್ರೆ ನಮ್ಮ ಸ್ಕಿನ್ ಅಂದ್ರೆ ತುಂಬಾ ಆಳವಾಗಿ ಡೀಪ್ ಆಗಿ ಹೋಗಿ ನಮ್ಮ ಮುಖದಲ್ಲಿರುವಂತ ರಂಧ್ರಗಳನ್ನ ಅಂದ್ರೆ ರಂಧ್ರದ ಒಳಗಡೆ ಹೋಗಿ ಇದು ಕ್ಲೀನ್ ಮಾಡುತ್ತೆ. ಅದು ಕ್ಲೀನ್ ಮಾಡಿದಾಗ ಏನಾಗುತ್ತೆ, ನಮ್ಮ ಮುಖದಲ್ಲಿ ಜಮೆ ಆಗಿರುವಂತಹ ಒಂದು ಡಸ್ಟ್ ಇರ್ಬೋದು ಅಥವಾ ಡೆಡ್ ಸೆಲ್ಸ್ ಇರ್ಬೋದು. ಈ ಡೆಡ್ ಸೆಲ್ಸ್ ಎಲ್ಲ ಏನಾಗುತ್ತೆ, ವೈಟ್ ಮತ್ತೆ ಬ್ಲ್ಯಾಕ್ ಹೆಡ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಇದನ್ನೆಲ್ಲ ತಡೆಗಟ್ಟಿ ನಮ್ಮ ಮುಖ ಒಂದು ಒಳ್ಳೆ ಗ್ಲೋ ಕೊಡೋಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಟೊಮೆಟೊ ಕೂಡ ಇರೋದ್ರಿಂದ ಟೊಮೆಟೊ ಗ್ಲೋ ಕೊಡೋಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಬಟ್ ಇದು ತುಂಬಾ ಸೆನ್ಸಿಟಿವ್ ಸ್ಕಿನ್ ಇರೋರು ಯೂಸ್ ಮಾಡಬಾರ್ದು, ಟೊಮೆಟೊನ ನೀವು ಸ್ಕಿಪ್ ಮಾಡ್ಬೋದು. ಇದ್ರ ಬದಲು ಬರೀ ಕ್ಯುಕ್ಯುಂಬರ್ ಪೇಸ್ಟ್ನ ನೀವು ಒಂದು ಫ್ರೋಸನ್ ಮಾಡಿ ಇದನ್ನ ನೀವು ಯೂಸ್ ಮಾಡ್ಬೋದು. ಕೆಲವ್ರಿಗೆ ಸೆನ್ಸಿಟಿವ್ ಸ್ಕಿನ್ ಇಲ್ಲದೆ ಇರೋರಿಗೆ ಟೊಮೆಟೊ ಆಗ್ಬಾರತ್ತೆ, ಬಟ್ ಅದನ್ನ ನೀವು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿ ನೋಡ್ಕೋಬೇಕಾಗತ್ತೆ. ಈ ಟೊಮೆಟೊ ಏನ್ ಮಾಡತ್ತೆ, ನಮ್ಮ ಮುಖದಲ್ಲಿರುವಂತ ಕೊಳೆಗಳನ್ನ ಇದನ್ನ ತೆಗಿಯತ್ತೆ, ಡೀಪ್ ಕ್ಲೆನ್ಸ್ ಮಾಡತ್ತೆ. ಡೀಪ್ ಕ್ಲೆನ್ಸ್ ಮಾಡೋದ್ರ ಜೊತೆಗೆ ತುಂಬಾ ಟ್ಯಾನ್ ಆಗಿರೋ ಸ್ಕಿನ್ ಕೂಡ ಇದು ತುಂಬಾ ತಿಳಿ ಆಗ್ತಾ ಬರುತ್ತೆ, ಅಂದ್ರೆ ಮೆಲನಿನ್ ಪ್ರೊಡಕ್ಷನ್ ಕಡಿಮೆ ಮಾಡತ್ತೆ. ಸೊ ಅವಾಗ ನಮ್ಮ ಮುಖದಲ್ಲಿ ನ್ಯಾಚುರಲ್ ಗ್ಲೋ ಕೂಡ ಬರುತ್ತೆ.